ನಮಸ್ತೆ, ಇವತ್ತು ಸೋರೆಕಾಯಿಂದ ಹಲ್ವಾ ಮಾಡ್ತಾಯಿದ್ದೀನಿ. ನಾನು ಮಾಡೋ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಎರಡು ಸೋರೆಕಾಯಿ ಎಳೆಯದು ಚಿಕ್ಕದು, ಗಾರ್ಡನಲ್ಲಿ ಬೆಳೆದಿದ್ದಲ್ಲ, ಇದು ತಂದಿರೋದು. ಅದನ್ನು ತುರಿದಿಟ್ಟಿದ್ದೀವಿ. ತುರಿದಿಟ್ಬಿಟ್ಟು ಇವಾಗ ಅದಕ್ಕೆ ಕೆನೆ ಬೆರಕೆ ಕೆನೆ ಇತ್ತು, ಕೆನೆ ತೆಗೆದಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಆಮೇಲೆ ಇನ್ನೂ ಒಂದು ಲೋಟ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಹಾಲಲ್ಲಿ ಕೆನೆಯಲ್ಲಿ ಬೇಯಿದ್ರೆ, ಕೆನೆ ಇದ್ರಿಗಿನ ಒಂಥರ ಟೇಸ್ಟ್ ಕವ್ವ ಹಾಕಿದ ಥರ ಟೇಸ್ಟ್ ಬರುತ್ತೆ. ಕವ್ವ ಇದ್ದರೆ ಕವ್ವನೂ ಹಾಕ್ಕೋಬೋದು ನೀವು. ನಾನು ಇವಾಗ ಹಾಲಿಂದೇ ಗಟ್ಟಿ ಹಾಲು ಹಾಕ್ಬಿಟ್ಟು ಕೆನೆ ಬೆರಕೆ ಬೇಯಿಸ್ತಾ ಇದ್ದೀನಿ. ಹಾಲೆಲ್ಲ ಸೋರೆಕಾಯಿ ತುರಿ ಹಿಂಗ್ಕೊಂಡು ಹೋಗ್ಬೇಕು, ಅದರಲ್ಲಿ ಅಲ್ಲೇವರೆಗೂ ಬೇಯಿಸ್ಕೋಬೇಕು. ಈ ಥರ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ ನಾನು, ಬಾಣಲೆಯಲ್ಲಿ ಮಾಡ್ತಾಯಿಲ್ಲ. ಯಾಕೆಂದರೆ ತಿರುಗ್ಸೋಕೆ ಚೆನ್ನಾಗಿ ಅದರಲ್ಲೇ ತುರಿದಿಟ್ಟಿದ್ವಲ್ವ, ಹಾಗೆ ಅದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಅವಾಗವಾಗ ನೋಡ್ಕೊತಾ ಇರ್ಬೇಕು, ಹಾಲು ಗಟ್ಟಿ ಆಗ್ತಾ ಇರುತ್ತೆ. ಪೂರ್ತಿ ಹಾಲು ಹಿಂಗೋದ್ರೆ ತಳ ಹತ್ತೋ ಚಾನ್ಸ್ ಇರುತ್ತೆ, ಅವಾಗವಾಗ ನೋಡ್ತಾ ಇರಬೇಕು. ಇನ್ನೊಂದು ಚೂರು ಹಾಲು ಇದೇ, ಇನ್ನೇನು ಪೂರ್ತಿ ಹಾಲು ಇಂಗ್ತು ಅನ್ನೋವಾಗ ನಾವು ಅದಕ್ಕೆ ಸಕ್ಕರೆ ಹಾಕಬೇಕಾಗುತ್ತೆ. ಅದರಿಂದ ನೋಡ್ಕೊತಾ ಇರ್ಬೇಕು, ಸೀದ ವಾಸನೆ ಬಂದರೆ ಚೆನ್ನಾಗಿರಲ್ಲ. ನೋಡಿ ಇವಾಗ ಹಾಲೆಲ್ಲ ಹಿಂಗಿದೆ ಅದು. ಇವಾಗ ನಾನು ಚೆನ್ನಾಗಿ ಕಲಿಸ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಒಂದು ಚಮಚ ತುಪ್ಪ ಹಾಕತ್ತೀನಿ ಫಸ್ಟು. ತುಪ್ಪ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ ಹಾಲೆಲ್ಲ ಹಿಂಗಿದ್ಮೇಲೆ. ಯಾಕೆಂದರೆ ಇನ್ನೊಂಚೂರು ಹಾಲಿನ ಅಂಶ ತುರಿಲಿದ್ದಾಗ ತುಪ್ಪ ಹಾಕಿ ಹುರಿದಾಗ ಅದೆಲ್ಲ ಇದಾಗುತ್ತೆ. ಆಮೇಲೆ ತಳ ಚ ಹತ್ತೋ ಚಾನ್ಸು ಇರಲ್ಲ ತುಪ್ಪ ಹಾಕೋದ್ರಿಂದ. ಆ ಥರ ತುಪ್ಪ ಇನ್ನೊಂದು ಸ್ವಲ್ಪ ಹಾಲಿದೆ ನೋಡಿದ್ರೆ ಗೊತ್ತಾಗುತ್ತಲ್ವ. ಅದರಿಂದ ನಾನು ಸ್ವಲ್ಪ ತುಪ್ಪ ಹಾಕಿ ಹಂಗೆ ಕೈ ಆಡಿಸ್ತಾ ಇದ್ದೀನಿ ಬಿಡ್ದಂಗೆ. ಈ ಟೈಮಲ್ಲಿ ನೀವು ಕೈ ಆಡೋದು ಕೈ ಆಡಿಸ್ತಾ ಇರಬೇಕು. ಮೊದಲಾದರೆ ಹಾಲು ಬೇಯೋ ತನಕ ಹಂಗೆ ಬಿಟ್ಟಿರ್ಬೋದು, ಅವಾಗ ಒಂದು ಸರಿ ಇವಾಗ ಒಂದು ಸರಿ ನೋಡ್ಬೋದು. ಇವಾಗ ನಾನು ಅದಕ್ಕೆ ತಕ್ಕನಾಗಿ ಸ್ವೀಟು ನಿಮಗೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ, ನಾವು ನೋಡ್ಕೊಂಡು ಹಾಕಬೇಕು. ಒಂದು ನಾನು ಎರಡು ಚಿಕ್ಕದಲ್ವ, ಅದಕ್ಕೆ ಒಂದೂವರೆ ಬಟ್ಲು ಹಾಕ್ತಾಯಿದ್ದೀನಿ ಸಕ್ಕರೆ. ನಮಗೆ ತುಂಬ ಸಿಹಿನೂ ಇರಲಿಲ್ಲ, ತುಂಬ ಸಪ್ಪೆನೂ ಇರಲಿಲ್ಲ, ಹದವಾಗಿತ್ತು. ಸಿಹಿ ಜಾಸ್ತಿ ಬೇಕನ್ನೋರು ಎರಡು ಕಪ್ ಹಾಕ್ಕೋಬೋದು. ತುಂಬ ಸ್ವೀಟ್ ಆದ್ರೂ ನಮ್ಮ ಮನೇಲಿ ಇಷ್ಟಪಡಲ್ಲ, ಅದರಿಂದ ನಾನು ಒಂದೂವರೆ ಹಾಕ್ಕೊಂಡಿದ್ದೀನಿ. ನೀವು ಒಂದಕ್ಕೆ ಒಂದು ಕಪ್ಪು ಹಾಕ್ಕೋಬೋದು, ಆ ಥರ ಮಾಡ್ಕೋಬೋದು. ಸ್ವಲ್ಪ ಇವತ್ತು ಸಕ್ಕರೆ ಹಾಕಿದ್ಮೇಲೆನೂ ಹಿಂಗೆ ಕೈ ಆಡಿಸ್ತಾ ಇರಬೇಕು. ಸಕ್ಕರೆ ಕರಗಿ ನೀರಾಗುತ್ತೆ ಅದು. ನೀರಾದಮೇಲೆ ಅವಾಗ ಹಿಂಗೆ ಅವಾಗ ಒಂದು ಸರಿ ಇವಾಗ ಒಂದು ಸರಿ ಕೈ ಆಡಿಸ್ಬೇಡಿ, ಬ ಕೈ ಆಡಿಸ್ತಾ ಇರಿ. ಆಮೇಲೆ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅದು ಸ್ವಲ್ಪ ತೆಳುನೇ ಇದೆ, ಅದರಿಂದ ಕೈ ಆಡಿಸ್ತಾನೇ ಇದ್ದೀನಿ. ನೀವು ಯಾವ್ದಾದ್ರು ದಪ್ಪ ತಳದಲ್ಲಿ ಇರೋದ್ರಿಂದ ಬೇ ಇಡೋದ್ರಿಂದ ಬೇಗ ತಳ ಹತ್ತಲ್ಲ. ನೋಡಿ ಈ ಥರ ನಾನು ಸಕ್ಕರೆ ಎಲ್ಲ ಅದರಲ್ಲೇ ಕರಗಿ ನಿಧಾನವಾಗಿ ಕುದ್ದು ಅದು ಒಂದೇ ಉಂಡೆ ಥರ ಬರುತ್ತೆ. ಆವಾಗ ನಾವು ಕಲಿಸ್ತಾ ಇದ್ದಾಗ ಒಂದು ಉಂಡೆ ಥರನೇ ಬರುತ್ತೆ ಅಂಟ್ಕೊಳ್ಳದೆ. ಆವಾಗ ಆಯಿತು ಅಂತಲೇ ಅರ್ಥ. ಇವಾಗ ಅದನ್ನು ಇನ್ನೊಂಚೂರು ಸಕ್ಕರೆ ಕರಗಿರೋದು ಹಂಗೆ ಐತೆ ನೋಡ್ಕೊಂಡು ಇವಾಗ ಲಾಸ್ಟಲ್ಲಿ ಒಂದು ಚಮಚ ನೀವು ಇಲ್ಲಿ ಗಮನಿಸ್ಕೋಬೋದು. ನಾನು ಎರಡು ಚಮಚ ತುಪ್ಪ, ದೊಡ್ಡದು ಟೇಬಲ್ ಸ್ಪೂನ್ ಅಂತಾರಲ್ಲ, ದೊಡ್ಡ ಚಮಚದಲ್ಲೇ ಎರಡು ಚಮಚ ಮೊದಲೊಂದು ಸರಿ ಉರಿಬೇಕಾರೆ. ಇದು ಲಾಸ್ಟ್ ತುಪ್ಪ ಎಲ್ಲ ಸಕ್ಕರೆ ಎಲ್ಲ ಹೀರ್ಕೊಂಡ್ಮೇಲೆ ಇನ್ನೊಂದು ಚಮಚ ಹಾಕಿದ್ದೀನಿ ಅಷ್ಟೇ. ನೋಡಿ ಕಲರ್ ಚೇಂಜ್ ಆಯಿತು. ಕಲರ್ ಬೇಕಾದವರು ಕಲರ್ ಹಾಕ್ಕೊಳ್ಳಿ, ನಾನು ನ್ಯಾಚುರಲಾಗೇ ಬಿಟ್ಬಿಡ್ತೀನಿ, ಕಲರ್ ಹಾಕಲ್ಲ.
ಇವಾಗ ನೋಡಿ ಎಲ್ಲ ಹೊಂದ್ಕೊಂಡಿದೆ, ಅದು ಸಕ್ಕರೆ ತುಪ್ಪ ಎಲ್ಲ ಹೊಂದ್ಕೊಂಡಿದೆ. ಇವಾಗ ಚೆನ್ನಾಗಾಯಿತು. ಇವಾಗ ಇನ್ನೊಂದು ಸ್ವಲ್ಪ ಬ ದೊಡ್ಡದು ಇಟ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲೂ ಒಂದು ಅರ್ಧ ಚಮಚ ತುಪ್ಪ ಹಾಕಿದ್ದೀನಿ ನಾನು. ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ತೀನಿ. ಫ್ರೈ ಮಾಡ್ಕೊಂಡ್ರೆ ತುಂಬ ಕೆಂಪು ಚೆನ್ನಾಗಿರುತ್ತೆ. ನಾವು ಹಲ್ವ ಆದಮೇಲೆ ಇವು ಹಾಕ್ಕೊಂಡ್ರೇ ನೋಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಸೋರೆಕಾಯಿಂದ ಹಲ್ವ ಮಾಡಿದ್ರೂ ತುಂಬ ರುಚಿಯಾಗಿರುತ್ತೆ. ಇದು ಒಂದು ವಾರ ಇಟ್ಕೊಂಡು ತಿನ್ಬೋದು, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ ಮಾಡಿದ್ರೆ. ಅಂದರೆ ಎರಡು ಸೋರೆಕಾಯಿ ಹಾಕಿದ್ರೆ ಎಷ್ಟು ಹಲ್ವ ಆಯಿತು ಅಂತ ತೋರಿಸ್ತೀನಿ. ಕ್ವಾಂಟಿಟಿ ಕಮ್ಮಿನೇ ಆಗುತ್ತೆ, ಬೆಂದು ಆಮೇಲೆ ತುಪ್ಪದಲ್ಲಿ ಇದಾಗಿ ಎಲ್ಲ ಆಗಿ. ನಾನಿಲ್ಲಿ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕಿದ್ದೀನಿ, ಇಷ್ಟು ಹಾಕಷ್ಟು ಬೇಕಿಲ್ಲ, ಹುಡುಗರು ತಿಂತಾರೆ ಅನ್ನೋ ಇದಕ್ಕೆ ಮಕ್ಕಳಿಗೆ ಇಷ್ಟ ಅಲ್ವಾ ಗೋಡಂಬಿ ದ್ರಾಕ್ಷಿ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಇಲ್ಲಿ. ಇವಾಗ ಇವು ಕೆಂಪಗಾಗ್ತಾ ಇದ್ದಾವೆ. ಈಗ ದ್ರಾಕ್ಷಿನೂ ದಪ್ಪ ರೌಂಡ್ಗಾಯ್ತು ನೋಡಿ. ಈ ಥರ ಇಷ್ಟ ಆದರೆ ಸಾಕು. ಇವಾಗ ಅದಕ್ಕೆ ನಾನೊಂದು ಗಾಜಿನ ಬೌಲ್ಗೆ ನಾನು ಹಲ್ವ ಹಾಕ್ತಾಯಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ. ಅದು ಒಂದೇ ದಿನಕ್ಕೆ ಖಾಲಿ ಆಯಿತು, ಒಂದೇ ಒಪ್ಪತ್ತಿಗೆ, ಒಂದು ದಿನವೂ ಇಲ್ಲ, ಒಂದೇ ರ ಇದಕ್ಕೆ ಖಾಲಿ ಆಯಿತು. ಇವಾಗ ಅದನ್ನು ಹಂಗೆ ಹಾಕ್ಬಿಟ್ಟು ಮೇಲೆ ದ್ರಾಕ್ಷಿ ಗೋಡಂಬಿ ಹಾಕಿ ಕಲಸೋದು. ನಾನು ಸಾಯಂಕಾಲದೊತ್ತೇ ಮಾಡಿದ್ದಿದ್ದು, ರಾತ್ರಿ ಎಲ್ಲರೂ ತಿಂದರು. ಈ ಥರ ಹಲ್ವ ಸೋರೆಕಾಯಲ್ಲಿ ಮಾಡಿ ಚೆನ್ನಾಗಿರುತ್ತೆ. ನಾನು ಮೊದಲೊಂದು ಸರಿ ಸೋರೆಕಾಯಿ ಗಾರ್ಡನಲ್ಲಿ ಬೆಳೆದಿರೋದು ಮಾಡಿ ವಿಡಿಯೋ ಹಾಕಿದ್ದೀನಿ, ನೋಡೋಕೆ ಇಷ್ಟ ಇದ್ದವರು ಅದನ್ನು ನೋಡ್ಬೋದು. ಅದನ್ನು ಇದೇ ಥರ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ನೋಡಿ ಇದು ಈ ಥರ ಎಷ್ಟು ಜಾಸ್ತಿ ಆ ಕ್ವಾಂಟಿಟಿಗೆ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಅಂತ ನಿಮ್ಗೆ ಅನಿಸ್ಬೋದು. ಅಂದರೆ ಮಕ್ಕಳಿಗೆ ತುಂಬ ಇಷ್ಟ, ಇನ್ನೂ ಹಾಕಿ ಅಂತಂದರು. ನಾನು ಅಷ್ಟು ಸಾಕು ಜಾಸ್ತಿ ಆಯಿತು ಅಂತೇಳಿ ಬಿಟ್ಟಿದ್ದೀನಿ. ಇವಾಗ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ವಿಡಿಯೋದಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ಚೆನ್ನಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಈ ಥರ ಮಾಡ್ಕೊಂಡು ಒಂದು ಸರಿ ತಿನ್ನಿರಿ. ಬೂದುಗುಂಬಳಕಾಯಿ ಹಲ್ವ ಥರನೇ ಇದು ಇರುತ್ತೆ, ಚೆನ್ನಾಗಿರುತ್ತೆ. ಅದು ಕಾಸಿ ಹಲ್ವ ಅಂತಾರಲ್ವ, ಇದರಲ್ಲಿ ಚೆನ್ನಾಗಿರುತ್ತೆ. ಇವಾಗ ನಾನೆಲ್ಲ ಕ ಮಿಕ್ಸ್ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲರಿಗೂ ಬರಬೇಕಲ್ವ, ಮೇಲಿದ್ದರೆ ಮೇಲಿರೋದೇ ತಿಂದ್ಬಿಡ್ತಾರೆ ಎಲ್ಲರೂ. ಇವಾಗ ಮಿಕ್ಸ್ ಮಾಡಿದರೆ ಎಲ್ಲರಿಗೂ ಒಂದು ಸ್ವಲ್ಪ ಬರುತ್ತೆ ಅಂತೇಳಿ ಇಟ್ಟಿದ್ದೀನಿ. ನಮಸ್ತೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.